ಇನ್ನು ಪಾಪಿ ಪಾಕ್ ವಿರುದ್ಧ operation sindoor ಕಂಟಿನ್ಯೂ. ಕದನ ವಿರಾಮ ಉಲ್ಲಂಘನೆ ಬೆನ್ನಲ್ಲೇ ಈಗ ಭಾರತ ಈಗ ಖಡಕ್ ವಾರ್ನಿಂಗ್ ಕೂಡ Pakistan ಕ್ಕೆ ಕೊಟ್ಟಿದೆ. ಆಪರೇಷನ್ ಮುಂದುವರಿಸಿದ ಬಗ್ಗೆ ಸೇನೆಯಿಂದ ಮಹತ್ವದ ಮಾಹಿತಿ ಇದು. ಪಾಪಿ ಪಾಕ್ ವಿರುದ್ಧ operation sindoor ಕಂಟಿನ್ಯೂ ಆಗ್ತಾ ಇದೆ. ಕಾರಣ ಕದನ ವಿರಾಮ ಅಂತ ಮೇಲ್ನೋಟಕ್ಕೆ ಈ ತರ ತಿಪ್ಪೆ ಸಾರಿರುವಂತ ಇದೇ ಪಾಪಿ Pakistan ಅದೇ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದೆ. ಈ ನಿಟ್ಟಿನಲ್ಲಿ ಪಾಪಿ Pakistan ದ ವಿರುದ್ಧ ಈಗ ನಮ್ಮ ಸಿಂಧೂರ, operation sindoor ಈಗ ಮತ್ತೆ ಕಂಟಿನ್ಯೂ ಆಗ್ತಾ ಇದೆ. ಜನರಿಗೆಲ್ಲ ಸಾಕಷ್ಟು ಸಂಶಯ ಇತ್ತಾ ಇತ್ತು, ಓ ನಮ್ಮನ್ನ 26 ಜನ ಹಿಂದೂಗಳನ್ನ ನರಮೇಧ ಮಾಡಿರುವಂತ ಇದೇ ಪಾಪಿ Pakistan ವಿರುದ್ಧ ಕದನ ವಿರಾಮ ಘೋಷಣೆ ಮಾಡ್ತಲ್ಲ ಅಂತ. ನಾಳೆ ಬೇರೆ ಸೇನೆಯ ಡಿಜಿಎಂಒ ಮಟ್ಟದ ಮಹತ್ವದ ಸಭೆ ಕೂಡ ಕರೆಯಲಾಗಿದೆ. ಈ ಸಭೆಯಲ್ಲಿ ಯಾವ ರೀತಿಯಾಗಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತಾರೆ ಹಾಗಾದ್ರೆ ಅಧಿಕಾರಿಗಳು ಎನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂತದ್ದು. ತಕ್ಕ ಶಾಸ್ತಿಯನ್ನ ಮಾಡ್ತಾರೆ ಹಾಗಾದ್ರೆ Pakistan ಕ್ಕೆ ಏನೆಲ್ಲ ಡಿಮ್ಯಾಂಡ್ ಅನ್ನ ಇಡಬಹುದು. ಜೊತೆಗೆ ನಿನ್ನೆ ಯಾವ ರೀತಿಯಾಗಿ ದಾಳಿಗೆ ಪ್ರತ್ಯುತ್ತರವನ್ನ ಕೊಟ್ಟಿರುವಂತದ್ದು, ಆ ದಾಳಿಗೆ ಏನ್ ಕಾರಣ, ನಿಮ್ಮ ನಿಮ್ಮಲ್ಲೇ ಯಾವ ರೀತಿಯಾಗಿ ಕಾದಾಟ ಶುರುವಾಗಿದೆ Pakistan ದಲ್ಲಿ, ಇವೆಲ್ಲವನ್ನು ಕೂಡ ಸಮಗ್ರ ಮಾಹಿತಿಯನ್ನ ಕೆಲ ಹಾಕಿಬಿಟ್ಟು Pakistan ಕ್ಕೆ ತಕ್ಕ ಶಾಸ್ತಿಯನ್ನ ಹಾಗಾದ್ರೆ ಭಾರತ ಮಾಡುತ್ತೆ ಎನ್ನುವಂತ ಪ್ರಶ್ನೆ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇರುವಂತದ್ದು. ರಂಜಿತ್, ಸದ್ಯ ಈಗ ಡಿಜಿಎಂಒ ಸಭೆ, ಸೊ ಈ ಸಭೆ ಎನ್ನುವಂಥದ್ದು ಈ ಸೇನಾ ಕಾರ್ಯಾಚರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ರಾಜತಾಂತ್ರಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕಾರ್ಯಾಚರಣೆ ಸಂಬಂಧ ನಡೆಯುತ್ತಾ, ಅಥವಾ ಕೇವಲ ಸೇನಾ ಕಾರ್ಯಾಚರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೆಯುತ್ತಾ, ಅಥವಾ ಈಗ ಈ ಕದನ ವಿರಾಮ ಉಲ್ಲಂಘನೆ ಮಾಡಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕದನ ವಿರಾಮ ಘೋಷಣೆ ಆದ್ಮೇಲೂ ಕೂಡ ಕದನ ವಿರಾಮ ಉಲ್ಲಂಘನೆ ಮಾಡಿದ್ದ, ಅದಕ್ಕೆ ಈಗ ಮತ್ತೆ ಪ್ರತ್ಯುತ್ತರ ನಾವು ಕೊಟ್ಟೇ ಕೊಡ್ತೀವಿ ಅಂತ ಭಾರತ ಡೇರಿಂಗಲ್ಲಿ ಹೇಳುತ್ತಾ ಹಾಗಾದ್ರೆ ಈ ಸಭೆಯಲ್ಲಿ ಅನ್ನುವಂಥ ಪ್ರಶ್ನೆ.
ನಿಕೇಶ್ ಕೊಠಾರಿ, ನಿನ್ನೆ ಭಾರತದ ಡಿಜಿಎಂಒ ಹಾಗೆ Pakistan ದ ಡಿಜಿಎಂಒ ಇಬ್ರು ಕೂಡ ಖುದ್ದಾಗಿ ಮಾತುಕತೆಯನ್ನ ಮಾಡಿದ್ರು. ಡಿಜಿಎಂಒ ಅಂತ ಹೇಳಿದ್ರೆ ಭಾರತದ ಗಡಿಯ ಅಧಿಕಾರಿ. ಈ ರೀತಿ ಗಡಿಯಲ್ಲಿ ಕದನ ವಿರಾಮ ಉಲ್ಲಂಘಿಸಿ ಗುಂಡಿನ ದಾಳಿ ಅಥವಾ ಶೆಲ್ಗಳು, ಮಿಸೈಲ್ ಅಥವಾ ಜೆಟ್ಗಳನ್ನ ಈ ರೀತಿ ಉಡಾಯಿಸಿದಾಗ, ಭಾರತದ ಮೇಲೆ ದಾಳಿ ಮಾಡಿದಾಗ Pakistan ದ ಡಿಜಿಎಂಒಗೆ ಭಾರತದ ಡಿಜಿಎಂಒ ಕಾಲ್ ಮಾಡಿ ಅಥವಾ ಇಂಥದ್ದನ್ನ ಮೊದಲೇ ತಿಳಿಸಿದ್ರು, ಎಚ್ಚರಿಕೆಯನ್ನ ಕೊಟ್ಟಿದ್ರು. ಎಚ್ಚರಿಕೆ ಒಂದು ವಾರದ ಹಿಂದೆನೆ ಕೊಟ್ಟಿದ್ರು ಭಾರತದ ಡಿಜಿಎಂಒ Pakistan ದ ಡಿಜಿಎಂಒಗೆ. ನೀವು ನೋಡಿ, ಪದೇ ಪದೇ ಕದನ ವಿರಾಮ ಉಲ್ಲಂಘಿಸಿದ್ರೆ ನಾವು ಸುಮ್ಮನಿರೋದಿಲ್ಲ, ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅದು ಕೂಡ ಪೆಹಲ್ಗಾಂವ್ನ ಆ ಘಟನೆ ಆದ ನಂತರ. ಅದಾದ ನಂತರ ಈಗ ನಿನ್ನೆ Pakistan ದಯಾನೀಯ ಸ್ಥಿತಿಯಲ್ಲಿ ಭಾರತದ ಡಿಜಿಎಂಒ ಅವರನ್ನ ಸಂಪರ್ಕಿಸಿ ಭಾರತದ ಜೊತೆಗೆ ನಾವು ಕದನ ವಿರಾಮವನ್ನ ಘೋಷಿಸ್ತೀವಿ ಅನ್ನೋದನ್ನ ಹೇಳಿದ್ರು. ಎಲ್ಲಾ ಸೇನೆಯ ಸರ್ಪಗಾವಲು ಮತ್ತೆ ಎಲ್ಲಾ ಸೇನಾ ಕಾರ್ಯಾಚರಣೆಯನ್ನ ಹಿಂದಕ್ಕೆ ತೆಗೆದುಕೊಳ್ಬೇಕು, ನಾವು ಮಾತುಕತೆಗೆ ಸಿದ್ಧವಿದ್ದೀವಿ, 12ನೇ ತಾರೀಕು ಈ ಕುರಿತಾಗಿ ನಾವು ಮುಕ್ತವಾಗಿ ಕೂತು ಮಾತಾಡೋಣ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಅಮೆರಿಕ ಇದರ ಮಧ್ಯಸ್ಥಿಕೆಯನ್ನ ವಹಿಸಿತ್ತು. ಅಮೆರಿಕ ಎರಡೂ ರಾಷ್ಟ್ರಗಳು ಈ ಹೊತ್ತಿಗೆ ಶಾಂತವಾಗಿರೋದರ ಕುರಿತು ಬಹಳ ಒಂದ್ ರೀತಿಯಲ್ಲಿ ಅಮೆರಿಕ ಒಳ್ಳೆ ರೀತಿಯ ಅಭಿಪ್ರಾಯವನ್ನ ವ್ಯಕ್ತಪಡಿಸಿತ್ತು. ಹೀಗೆಲ್ಲ ಇರುವಾಗ Pakistan ನಿನ್ನೆ ಮಾಡಿರುವಂತ ಕಪಟಿ ನಾಟಕ ಇದೆಯಲ್ಲ, ಅದು ವಿಶ್ವದ ಮುಂದೆ ಈಗ ಬಯಲಾಗಿದೆ. Pakistan ದ ವಿದೇಶಾಂಗ ಸಚಿವ ಇಶಾಕ್ ಮಸಾಕ್ ಅವರು ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಜೊತೆಯಲ್ಲಿ ಮಾತುಕತೆಯನ್ನ ಮಾಡಿ ಎಲ್ಲವೂ ಕೂಡ ತಣ್ಣಂಗಾಯ್ತು. ಭಾರತ ಪಂಜಾಬ್ನಲ್ಲಿ ಇದ್ದಂತ ಬ್ಲ್ಯಾಕ್ಔಟ್ ಅನ್ನ ಹಿಂದಕ್ಕೆ ತೆಗೆದುಕೊಂಡ ಹೊರತಾಗಿಯೂ ಕೂಡ, ಭಾರತ Pakistan ವನ್ನ ಅಷ್ಟು ನಂಬಿದ್ರ ಹೊರತಾಗಿಯೂ ಕೂಡ, ಇಷ್ಟೆಲ್ಲ ಕಪಟ ನಾಟಕ ಮಾಡಿ ಬೆನ್ನಿಗೆ ಚೂರಿ ಹಾಕಿದಂತ Pakistan ವನ್ನ ನಂಬಿಯೂ ಕೂಡ ಸುಮಾರು 7 ಗಂಟೆ ಸುಮಾರಿಗೆ ಆದಂತ Pakistan ದ ಗುಂಡಿನ ದಾಳಿ, ಡ್ರೋನ್ಗಳ ದಾಳಿ, ಮಿಸೈಲ್ಗಳ ದಾಳಿ ನಿಜಕ್ಕೂ ಕೂಡ ಯಾರೂ ಒಪ್ಪುವಂತದ್ದಲ್ಲ. ಇವತ್ತು ಈಗ DGMO meeting ಇದೆ. ಈ ಮೀಟಿಂಗ್ ನಲ್ಲಿ ಬಹಳ ಖಡಕ್ಕಾಗಿ Pakistan ಹೇಗೆಲ್ಲ ನಾಟಕ ಮಾಡ್ತು ನಮ್ ಜೊತೆ ಅನ್ನೋದನ್ನ ಹೇಳ್ತಾರೆ. ಅದ್ರ ಜೊತೆಗೆ ಭಾರತದ ಮುಂದಿನ ಸೇನಾ ಆಪರೇಷನ್ ಹೇಗಿರಬಹುದು ಅನ್ನೋದ್ರ ಕುರಿತಾಗಿ ಒಂದಿಷ್ಟು ಚರ್ಚೆಗಳಾಗುವಂತ ಸಾಧ್ಯತೆ ಇದೆ. ಪ್ರಧಾನಿ Narendra Modi ಅವರು ಕೂಡ ಬಹಳ ಕಟುವಾಗಿ ಇದನ್ನ ಖಂಡಿಸಿದ್ದಾರೆ. ಹಾಗೆ ರಾಜನಾಥ್ ಸಿಂಗ್ ಆಗಿರಬಹುದು, ಹಾಗೆ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಆಗಿರಬಹುದು, ಇದೆಲ್ಲವನ್ನು ಕೂಡ ಬಹಳ ಕಟುವಾಗಿ ಖಂಡಿಸಿದ್ದಾರೆ. ಇದಕ್ಕೆ Pakistan ಬೆಲೆ ತೆರುವಂತ ಸಮಯ ಬಂದೇ ಬರುತ್ತೆ ಅನ್ನೋದು ಅವರೆಲ್ಲರ ಮಾತಾಗಿದೆ. ಮತ್ತೊಂದು ಕಡೆಯಲ್ಲಿ ಈಗ ಟ್ರಂಪ್ ಅವರು ಹೇಳಿದ ನಂತರವೂ ಕೂಡ Pakistan ಈ ರೀತಿಯಾಗಿ ವೈಲೇಷನ್ ಮಾಡಿರುವುದು ಅವರೆಲ್ಲರ ಕೆಂಗಣ್ಣಿಗೆ ಗುರಿಯಾಗಿದೆ. ಭಾರತ ಯಾವುದೇ ಸೇನಾ ಆಪರೇಷನ್ ಮಾಡಿದ್ರು ಕೂಡ ಬಲಿಷ್ಠ ರಾಷ್ಟ್ರಗಳಾದ ರಷ್ಯಾ ಸೇರಿದಂತೆ, ಜಪಾನ್ ಸೇರಿದಂತೆ, ಫ್ರಾನ್ಸ್, ನೇಪಾಳ ಹಾಗೆ ಇಂಗ್ಲೆಂಡ್ ಇವೆಲ್ಲಾ ರಾಷ್ಟ್ರಗಳು ಕೂಡ ಭಾರತದ ಜೊತೆಗೆ ನಿಂತೇ ನಿಲ್ಲುತ್ತೆ ಅನ್ನುವ ಸಂದೇಶವನ್ನ ರವಾನಿಸಿದ್ದಾರೆ. ನಿನ್ನೆ ಆದಂತ ದಾಳಿಯಲ್ಲಿ ಸುಮಾರು 5 ಜನ ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿ ಲಭ್ಯ ಆಗಿದೆ. ಒಬ್ಬರು ಸರ್ಕಾರಿ ಅಧಿಕಾರಿ ಹೊರತುಪಡಿಸಿ 4 ಜನ ಸಿವಿಲಿಯನ್ಸ್ ಈ ದಾಳಿಯಲ್ಲಿ ಮೃತಪಟ್ಟಿದ್ದಾರೆ.
Okay, yes,
ಇವರೆಲ್ಲರ ಸಾವಿಗೂ ಕೂಡ ಭಾರತ ಪ್ರತೀಕಾರವನ್ನ ತೆಗೆದುಕೊಳ್ಳುತ್ತೆ. Pakistan ದ ಮೇಲೆ ಸಂಪೂರ್ಣವಾಗಿ ಭಾರತ ಮುಗಿಬಿದ್ದು ಧ್ವಂಸ ಮಾಡೋದ್ರಲ್ಲಿ ನೋ ಡೌಟ್. ನಿಕೇಶ್ ಕೊಠಾರಿ ಮುಂದುವರೆದು 8 ಕಡೆಗಳಲ್ಲಿ ಭಾರತ ದಾಳಿಯನ್ನ ಮಾಡಿದೆ.
okay
ಸುಮಾರು 8 Pakistan ದ ನೆಲೆಗಳನ್ನ, ಸೇನಾ ನೆಲೆಗಳ.
okay, thank you Ranjith ನಿಮ್ಮೆಲ್ಲ ಮಾಹಿತಿಗೆ. ಸದ್ಯ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅಂತ ರಂಜಿತ್ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ರು. ಇನ್ನು ಭಾರತದ ಏಟಿಗೆ ಪಾಪಿ Pakistan ಎದ್ದೇಳಲಾಗದಂತ ಪೇಟು ತಿಂದು ಹೋಗಿದೆ. ಹೊಡೆದ ತಿಂದ ಬಳಿಕ ಬುದ್ಧಿ ಕಲಿಯದ Pakistan ಕದನ ವಿರಾಮ ಕೂಡ ಘೋಷಣೆ ಮಾಡಿತ್ತು. ಆದರೆ ನರಿಬುದ್ಧಿ ರಾಷ್ಟ್ರ ಮಾತ್ರ ತನ್ನ ವರಸೆ ಕೂಡ ಬಿಟ್ಟಿಲ್ಲ. ಈಗಿರುವಾಗ ಭಾರತ ತನ್ನ ನಿರ್ಧಾರವನ್ನ ಮುಂದುವರಿಸುತ್ತಾ ಹಾಗಾದ್ರೆ ಎನ್ನುವಂತ ಪ್ರಶ್ನೆ ಕೂಡ ಈಗ ಕಾಡ್ತಾ ಇರುವಂತದ್ದು. ಅಲ್ಲದರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
Pakistan ದ ಕದನ ವಿರಾಮ ಎಂಬ ಬೃಹನ್ ನಾಟಕ. ನಾಳೆ ಡಿಜಿಎಂಒ ಸಭೆಯಲ್ಲಿ ಭಾರತದ ನಿಲುವೇನು? ಛಿದ್ರ. ಭಾರತದ ಹೊಡೆತಕ್ಕೆ ತಿರುಮುಖಿ ರಾಷ್ಟ್ರ ಛಿದ್ರ ಛಿದ್ರ. ಭಾರತೀಯ ಸೇನೆ ಪರಾಕ್ರಮಕ್ಕೆ ಉಗ್ರರ ದೇಶ ಚಿಂದಿ ಚಿಂದಿ. ಧೀರ ಹಿಂದೂಸ್ತಾನದ ಶೌರ್ಯಕ್ಕೆ ಭಿಕಾರಿ ನಾಡು ವಿಲವಿಲ. ಯುದ್ಧಕ್ಕೂ ಮುನ್ನವೇ ಮಂಡಿಯೂರಿದ ಪಾಪಿ Pakistan ಕೇವಲ ಮೂರೇ ಮೂರು ಗಂಟೆಯಲ್ಲಿ ಉಲ್ಟಾ ಹೊಡೆದು ಭಾರತದ ನಂಬಿಕೆಗೆ ಮತ್ತೊಮ್ಮೆ ಮೋಸ ಮಾಡಿದೆ. ಅಸಲಿ ಯುದ್ಧ ಇನ್ನೂ ಶುರುನೇ ಆಗಿಲ್ಲ. ಭಾರತ ಸಮರಭೂಮಿಗೆ ಇನ್ನೂ ಧುಮುಕೇ ಇಲ್ಲ. ಜಸ್ಟ್ ಟ್ರೈಲರ್ ನೋಡಿನೇ Pakistan ಬೆಚ್ಚಿ ಬಿದ್ದಿದೆ. ಭಾರತೀಯ ಸೇನೆ ಕೊಟ್ಟ ಒಂದೊಂದು ಏಟಿಗೂ Pakistan ಛಿದ್ರ ಛಿದ್ರವಾಗಿದೆ. ಹಿಂದೂಸ್ತಾನದ ಹುಲಿಗಳಿಂದ ನಮ್ಮನ್ನ ಹೇಗಾದ್ರೂ ಕಾಪಾಡಿ ಅಂತ ಭಿಕಾರಿ ರಾಷ್ಟ್ರ ಅಮೆರಿಕದ ಕಾಲು ಹಿಡಿದು ದಯವಿಟ್ಟು ನಮ್ಮ ದೇಶವನ್ನ ರಕ್ಷಿಸಿ ಅಂತ ಗೋಗರೆದಿತ್ತು. ಆದ್ರೆ ದೊಡ್ಡಣ್ಣನ ಮಾತಿಗೆ ಸುಮ್ಮನಾಗಿದ್ದ ಭಾರತಕ್ಕೆ ಪಾಪಿಗಳು ಮತ್ತೆ ದ್ರೋಹ ಬಗೆದಿದ್ದಾರೆ. ಹೀಗಿರುವಾಗ ನಾಳೆ ನಡೆಯುವ ಡಿಜಿಎಂಒ ಸಭೆಯಲ್ಲಿ ಭಾರತದ ನಿಲುವೇನು ಎಂಬ ಪ್ರಶ್ನೆ ಎದ್ದಿದೆ. ಭಾರತದ ಮುಂದಿನ ನಡೆ ಏನು? ನಾಳೆಯ ಡಿಜಿಎಂಒ ಸಭೆ ಬಹಿಷ್ಕರಿಸಬಹುದು. Pakistan ಕೊಟ್ಟ ಮಾತಿಗೆ ಬದ್ಧವಾದ ರಾಷ್ಟ್ರ ಅಲ್ಲ, ಸಂಧಾನ ಬೇಕಿಲ್ಲ ಎಂಬ ಅಭಿಪ್ರಾಯಕ್ಕೆ ಬರಬಹುದು. ಅಮೆರಿಕಾಗೆ ಕದನ ವಿರಾಮ ಉಲ್ಲಂಘನೆ ಮಾಹಿತಿ ನೀಡಬಹುದು. ಅಲ್ಲದೆ ಪಾಕ್ ಮೇಲೆ ಅಮೆರಿಕ ಮೂಲಕ ಮತ್ತಷ್ಟು ಒತ್ತಡ ಹೇರಿಸಬಹುದು. ಕದನ ವಿರಾಮ ಉಲ್ಲಂಘಿಸಿದ ಪಾಕ್ಗೆ ತಕ್ಕ ಉತ್ತರ ನೀಡಲು operation sindoor ಮುಂದುವರಿಸಬಹುದು. ಆಪರೇಷನ್ ಜೊತೆ ಜೊತೆಗೆ ಪಾಕ್ ವಿರುದ್ಧ ರಾಜತಾಂತ್ರಿಕವಾಗಿ ಮತ್ತಷ್ಟು ಒತ್ತಡ ಹೇರಬಹುದು. ಒಟ್ಟಾರೆ ಭಾರತ ಪಾಕ್ ನಾಳೆಯ ಡಿಜಿಎಂಒ ಸಭೆ ತೀವ್ರ ಕುತೂಹಲ ಮೂಡಿಸಿದ್ದು, ಪ್ರಧಾನಿ ಮೋದಿ ಸರ್ಕಾರದ ಮುಂದಿನ ನಡೆ ಹೇಗಿರಲಿದೆ ಎಂಬ ಚರ್ಚೆ ಶುರುವಾಗಿದೆ. Bureau report, Republic Kannada.